ಏ ಮ್ಯಾಚ್.
Net birthday.
Happy birthday to you. Happy birthday to you.
Happy birthday.
ಅಲ್ಲ ನೋಡಿ, ನಾನು ನನ್ನನ್ನು ನಾನೇ ಕಟ್ ಮಾಡ್ತಾ ಇದ್ದೀನಿ.
ಫೋಟೋನಾ?
ಚಿಕ್ಕದೆ ಚಿಕ್ಕದೆ, ದೊಡ್ಡದು ವೇಸ್ಟ್ ಆಗುತ್ತೆ ಅದೆಲ್ಲ.
ಸಾರ್, ಶುಗರ್ ಇದೆಯೇನೋ, ಬೇಡ ಅಂತಾರೆ.
ಅವರೇ ಸರ್ ತುಂಬ ಆಸೆ ಪಟ್ಟಿದ್ದು.
You are the representative. ನಿಮ್ಮ ಹತ್ರ ಫಸ್ಟ್ ಸಿಗ್ನೇಚರ್ ಅಂದರೆ ಮಿಕ್ಕಿದ ಲಕ್ಷ ಜನ ಹತ್ರ ನಾನು ಆಮೇಲೆ ತಗೋತೀನಿ ಅಂತ ಹೇಳಿದ್ರೆ, you get the signature from one lakh people, come to me, I give one covering letter, that's all.
Okay ಬಿಡಿ.
We will not say no.
Bettegowda, cut ಮಾಡಿ ಎಲ್ಲ ಇದು ಕೊಡು. ಹಾ, ಇದು
ಬಾಜು ಬಾಜು ಕೊಡಪ್ಪ.
ಹಾಕ್ಸ್ಕೊಳ್ಳೋದು ಇಲ್ಲ.
ಅದೇ ಅದೇ.
ಇಲ್ಲ, ನನ್ನ ಹತ್ರ ಒಬ್ಬೊಬ್ರು ಹಾಕ್ಬಿಡ್ತಾರೆ.
ನಮ್ಮ ಕೋಲಾರ
ಹಾಕ್ಬಿಡ್ತಾರೆ.
ಕಿಲಾಡಿಗಳಿದ್ದಾರೆ.
ಲೋಕಸಭಾ ಕ್ಷೇತ್ರದ ಸಂಸದರಾದ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬು ಮಂಗಮ್ಮ ಮುನಿಸ್ವಾಮಿ ಅವರ ಹುಟ್ಟುಹಬ್ಬವನ್ನು, ಐವತ್ತನೇ ಹಬ್ಬವನ್ನು ನಾನು ಅವರಿಗೆ ನೇರವಾಗಿ ಹೇಳಿದೆ. ಐವತ್ತೊಂದನೇ ಹುಟ್ಟುಹಬ್ಬಕ್ಕೆ ನೇರವಾಗಿ ಅವರಿಗೆ ಶುಭಾಶಯಗಳನ್ನು ಹೇಳುತ್ತಾ, K G F B G M L ಏರಿಯಾದಲ್ಲಿ ವಾಸ ಮಾಡುತ್ತಿರುವ ಎಲ್ಲರೂ ಮನೆಗಳು ಅವರವರಿಗೆ ಸ್ವಂತ ಮಾಡಬೇಕಂತ ಈಗಾಗಲೇ ನಮ್ಮ ಜೆ ಡಿ ಎಸ್ ಮುಖಂಡರಾದ ಕೆ ಆರ್ ಅಂತ ಹೇಳುತ್ತಿರುವ ಕೆ ರಾಜೇಂದ್ರ ಅವರ ಇದರಲ್ಲಿ ಕೊಟ್ಟಿದ್ದೀವಿ. ಈಗ ಮತ್ತೊಮ್ಮೆ ಅದೇ ಮನವಿಯನ್ನು ಕೊಡ್ತಾ ಕೇಂದ್ರ ಮಿನಿಸ್ಟ್ರಿ ಆಫ್ ಮೈನ್ಸ್ ಅವರಿಗೆ ಇದನ್ನು ಕೊಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಚಿವರು
ತಾವು ದಯವಿಟ್ಟು ಕೆಜಿಎಫ್ ಮಾಜಿ ಕಾರ್ಮಿಕರ ಮನೆಗಳನ್ನು ಅವರವರು ವಾಸ ಮಾಡ್ತಾ ಇದ್ದಾರಲ್ಲ, ಅವರವರಿಗೆ ಸ್ವಂತ ಮಾಡಬೇಕಂತ ತಮ್ಮನ್ನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ವಂದನೆಗಳು.
Thank you. Okay, ಎಲ್ಲ ex employees. Thank you, thank you, thank you.
ಒಬ್ಬ ಯಾರೋ ನಿಲ್ಲು ನಿಲ್ಲುங்க.
ಆಯ್ತಾ?
ಹಾಂ.
ಇಲ್ಲ.
He will take up almost all the minor issues of the K G F people, irrespective of caste, color and creed. ಒಳ್ಳೆ ಹೋರಾಟಗಾರರು ಅವರು. ತಮ್ಮ ಹತ್ರ ಒಂದು ಮನವಿ ಕೊಡಬೇಕಂತ ಒಂದು ವಾರದಿಂದ
ಏನು
ಸರ್, ಲ್ಯಾಂಡ್ ಬೇಕಾಗುತ್ತೆ.
ಕೇಳ್ತಾ ಇದ್ದಾರೆ.
ಬಿ ಜಿ ಎಮ್ ಎಲ್ ಕಾರ್ಮಿಕರಿಗೆ ಲ್ಯಾಂಡ್ ಕೊಡಬೇಕಂತ ಆದೇಶ ಆಗಿದೆ ಡೆಲ್ಲಿಯಲ್ಲಿ.
ಏನ?
ಇಲ್ಲಿಂದ ಬಿ ಜಿ ಎಮ್ ಎಲ್ ಕಾರ್ಮಿಕರಿಗೆ ಲ್ಯಾಂಡ್ ಕೊಡಬೇಕು, ಅವರು ರಿಹಾಬಿಲಿಟೇಷನ್ಗೆ ಲ್ಯಾಂಡ್ ಲ್ಯಾಂಡ್ ಕೊಡಬೇಕಂತ ಆದೇಶನ ಆಗಿದೆ ಟೂ ತೌಸಂಡ್ ಸಿಕ್ಸಲ್ಲಿ.
ಹ್ಞೂ
ಅದು ಹಂಗೆ ಇದೆ.
ಹ್ಞೂ
ಮನೆ ವಿಚಾರ ಮತ್ತು ಸೆಟಲ್ಮೆಂಟ್ ಎಲ್ಲ ಕೋರ್ಟಲ್ಲಿ ಇದೆ. ಅವ್ರ ಕೋರ್ಟ್ ಆದೇಶ ಅಂದ್ರೆ ಬರ್ತಾರೆ, ಕೊಡ್ತಾರೆ.
ಮನೆ ಮನೆ ಆಗ್ತಾ ಇದೆಯಲ್ಲ ನಿಮಗೆ?
ಮನೆ ಅದು ಬಿಡಲ್ಲ ಸರ್. ಈಗ ಬರೀ ಲ್ಯಾಂಡ್ ಸರ್. ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಿಂಗಳು ತಿಂಗಳಿಗೆ ಪಾಣಿಯಲ್ಲಿ ಎಂಟ್ರಿ ಮಾಡ್ತಾ ಇದ್ದಾರೆ. ಮೂರು ಸಾವಿರ ಲ್ಯಾಂಡ್ ಇಲ್ಲ ಈಗ ಕಾಮಸಮುದ್ರ ಹೋಬಳಿಯಲ್ಲಿ. Full state government land. Forest ಡಿಪಾರ್ಟ್ಮೆಂಟ್ಗೆ survey number fifty ಟೂಗೆ one fifty two acres allot ಮಾಡಿದ್ದಾರೆ. ಟೂ ತೌಸಂಡ್ ಟೆನ್ನಲ್ಲಿ ಹೆಂಗೆ ಚೇಂಜ್ ಆಯ್ತು ಗೊತ್ತಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಟೂ ತೌಸಂಡ್ ಟೆನ್ವರೆಗೆ ಬಿ ಜಿ ಎಮ್ ಎಲ್ ಬಂಗಾರದ ಗಣಿ ಅಂತ ಲ್ಯಾಂಡ್ ಇದೆ.
ಹ್ಞೂ
ಟೆನ್ ಮೇಲೆ one fifty two acre twenty three guntas
ಹದಿನೈದು ವರ್ಷದಿಂದ ಏನು ಮಾಡ್ತಾ ಇದ್ರಿ ನೀವು?
ಸರ್, ಅದು ಫೆನ್ಸಿಂಗ್ ಇಲ್ಲದೆ ಒಂದೇ ಒಂದು ಜಮೀನು ಅಂದರೆ ಬಿ ಜಿ ಎಮ್ ಎಲ್. ಇವಾಗ B G M L C S ಹೌದು,
ಅಲ್ಲ, ಟೂ ತೌಸಂಡ್ ಟೆನ್ನಲ್ಲಿ ಆಗಿದೆ ಅಂದ್ರಲ್ಲ, ಟೂ Thousand ಟೆನ್ನಿಂದ ಇಲ್ಲಿವರೆಗೂ
continue.
ಅವಾಗಿಂದ ಇವರು ರೈಸ್ ಮಾಡ್ತಾರೆ, ಸರ್ಕಾರಕ್ಕೆ ಲೆಟರ್ ಬರೀತಾರೆ ಸರ್.
ಈಗ ಈಗಲೇ ಗೊತ್ತಾಯ್ತು ಸರ್. ಎಲ್ಲ
ಈ ಬಿ ಜಿ ಎಮ್ ಎಲ್ ಯಾರು ಜವಾಬ್ದಾರಿ ಇದ್ದಾರೋ, they written several letters, but ಯಾವುದು ಬಂದು ನಡೆಯೋದಿಲ್ಲ.
sir, ಈಗಲೇ ಗೊತ್ತಾಗುತ್ತೆ. ಪಾಣಿ ನೋಡುವಾಗ ಈಗಲೇ ಗೊತ್ತಾಗ್ತಾ ಇದೆ ಎಲ್ಲೆಲ್ಲಿ ಇವರು ಎಂಟ್ರಿ ಮಾಡ್ತಾ ಇದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಿಂಗಳು ತಿಂಗಳಿಗೆ.
ಅದೊಂದು ಸ್ಟ್ರಾಂಗ್ ಕಮಿಟಿ ಒಂದು ಅಪಾಯಿಂಟ್ ಮಾಡಿದ್ರೆ ಎಲ್ಲರನ್ನೂ ಬಂದು ಎನ್ಕ್ರೋಚ್ ಮಾಡಿರೋರೆಲ್ಲ ಬಂದು ಇಲ್ಲಿ ತೆಗೆದು ಹಾಕ್ಬೋದು.
ಅದಕ್ಕೆ ಬಿ ಜಿ ಎಮ್ ಎಲ್ ಕಾರ್ಮಿಕರಿಗೆ ಕಂಪನಿ ಕ್ಲೋಸ್ ಮಾಡುವಾಗ ಆದೇಶನ ಆಗಿದೆ ಸರ್. ಅವ್ರ ರಿಹಾಬಿಲಿಟೇಷನ್ ಲ್ಯಾಂಡ್ ಕೊಡಬೇಕಂತ ಆದೇಶ ಆಗಿದೆ. ಆ ಆದೇಶ ಪ್ರಕಾರ ಅವ್ರಿಗೆ ಲ್ಯಾಂಡ್ ಕೊಟ್ಟರೆ ಅವರು ಏನು ವ್ಯವಸಾಯ ಮಾಡ್ಬೋದಿಲ್ಲ, ಬೇರೆ ಕಾರ್ಖಾನೆಗಳು ಏನೋ ಮಾಡ್ಬೋದಿಲ್ಲ ಸರ್.
ದೊಡ್ಡ ದೊಡ್ಡ ಪಿ ಪರ್ಟಿಕ್ಯುಲರ್ಲಿ ಕಾಂಗ್ರೆಸ್ ಗ್ರೂಪು ಅದನ್ನು ಬಂದು ಅಬ್ಗ- ಇದು ಮಾಡ್ಕೊಂಡಿದ್ರು.
ಯಾಕೆ ಈಗ ರೆಡ್ಡಿಯಲ್ಲಿ ಆಗಿದೆ ಸರ್. ನಿನ್ನೆ ಬಡಮಕ್ಳಲ್ಲಿ ಕಾಮಸಮುದ್ರ ಹತ್ರ ನಿನ್ನೆ ಒಂದು ಐದು ಎಕರೆ ಏನು ಮಾಡಿಬಿಡ್ತಾರೆ.
ಎರಡು ಕಾನ್ಸ್ಟಿಟ್ಯೂನ್ಸಿ ಇದ್ದಾರಲ್ಲ, ನಮ್ಮ ಬಂಗಾರಪೇಟೆ M L A, K G F M L ಎನು ಸೇರಿಕೊಂಡು ಅವ್ರಿಗೆ ಯಾರೆಲ್ಲ ಅವ್ರ ಜನ ಇದ್ದಾರೋ ಅವ್ರಿಗೆಲ್ಲ ಬಂದು ಈ ಥರ ಮಾಡಿಕೊಂಡು ಅವರು ತಹಸೀಲ್ದಾರ್ನ ಇಟ್ಕೊಂಡು.
Give in give in writing with all the this
It is there, details are there. Several representations they sent from the mines.
ಹ್ಞೂ
But though the D C has been sent, secretary to revenue has been sent, A C has been sent, tahsildar ಕಳಿಸ್ತಾ ಇದ್ದಾರೆ, ಏನು ನಡೀತಾ ಇಲ್ಲ.
ಸರ್ವೆ ಮಾಡ್ಬೇಕು sir. survey ಮಾಡಲ್ಲ sir.
You give in writing, you give in tomorrow any ಅಲ್ಲಿ ಬಂದಲ್ಲ ನೀವು with survey number so much acres ಅಂತೆಲ್ಲ ಬರ್ಕೊಡಿ.
ಸರ್ವೆ ಮಾಡಿದ್ರೆ ಗೊತ್ತಾಗುತ್ತೆ
ನಾನು I will write a letter to D C and I give a letter to the Chief Secretary and Mine Secretary, Delhi.
ಬನ್ನಿ ಪ್ರಭುರಾಮ್.
Okay.
ಹ್ಞೂ ಓಕೆ.
ಒಂದು ಫ್ಯಾಕ್ಟ್ರಿ ಆದ್ಮೇಲೆ ನಿಮಗೆ ಎಲ್ಲಿಗೂ ಹೋಗ್ಬಾರ್ದು.
ಯಾವ್ದು ರೆಡಿ ಆಗುತ್ತೆ ಸರ್ ನಿಮ್ಮದು?
ಎಲ್ಲಿ ನೀವು ರೋಡ್ ಹಾಕ್ಕೊಡ್ಲಿಲ್ವಲ್ಲ
ನಿಮ್ದು ಇದು ರೆಡಿ ಆಗ್ಬೇಕಲ್ಲ ನಿಮ್ದು.
ಇವ್ರಿಗೆ ಒಂದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತನಿತನಿ ಪಲ್ಲ.
ಒಂದು.
ಇವತ್ತಿನ ದಿವಸ ಎರಡು ದಿನ ಕಳೆದ ಮೇಲೇನು ನಮ್ಮ ಸಂಸದರನ್ನ ಬಂದು ಗೌರವ ಮಾಡಬೇಕು. ಅವ್ರ ಹುಟ್ಟು ಹಬ್ಬದ ಬಂದು ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲೇ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಬಂದು ಆಚರಿಸಬೇಕಂತ ಒಂದು ಉದ್ದೇಶ ಇಟ್ಟಿದ್ವಿ. ಆದರೂ ವಿನಾಕಾರಣ ಅದನ್ನು ಬಂದು ಅಲ್ಲಿ ಮಾಡಲಿಕ್ಕಾಗಲಿಲ್ಲ. ಬಟ್ ಬರೋ ಬರೋ ವರ್ಷದಲ್ಲಿ ಅದನ್ನು ನಾವು ಖಂಡಿತವಾಗಿ ನಾವು ಅದ್ಧೂರಿಯಾಗಿ ಮಾಡ್ತೀವಿ. ಅಷ್ಟರೊಳಗೆ ಅವ್ರು ಏನೆಲ್ಲ ಬಂದು ಕೆ ಜಿ ಎಫ್ ಜನತೆ ಮೇಲೆ ಬಂದು ತಮ್ಮ ಕನಸನ್ನು ಇಟ್ಟಿದ್ದಾರೋ, ಅವ್ರ ಪ್ರಯತ್ನಗಳು ಮಾಡ್ತಾ ಇದ್ದಾರೋ, ಒಂದೊಂದಾಗಿ ಬಂದು ನೆರವೇರಿಸುವಾಗ ಜನನೇ ಖುದ್ದಾಗಿ ಬಂದು ಅದನ್ನು ಆಚರಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಈಗಾಗಲೇ ಬಂದು ಇವತ್ತು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಗಣಿ ಪ್ರದೇಶದಲ್ಲಿ ಮಾಜಿ ಕಾರ್ಮಿಕರು ಏನಿದ್ದಾರೋ ಅವ್ರಿಗೆ ಬಂದು ಹೈಕೋರ್ಟ್ ಆದೇಶ ಪ್ರಕಾರ ಬಂದು ಅವ್ರಿಗೆ ಯಾವುದೇ ರೀತಿಯಲ್ಲಿ ಬಂದು ಅವ್ರಿಗೆ ಬರಬೇಕಾದ ಇನ್ನೂರ ನಲವತ್ತು ಕೋಟಿ ನಾನು ಕೊಡಿಸ್ತೀನಿ ಅಂತ ಒಂದು ಭರವಸೆಯನ್ನು ಬಂದು ಅವ್ರು ಕೊಟ್ಟಿದ್ದಾರೆ. ಅದು ಮಾತ್ರ ಅಲ್ಲ, ಸಂಸದರು ಯಾರಾದ್ರೂ ಇದ್ದಿದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ ಅದನ್ನು ಶೋ ಮಾಡ್ತಾ ಇದ್ರು. But he's a very very open hearted and sincerity ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿದ್ರೆ, he's having a systematic approach. ಒಂದು ಎಜುಕೇಟೆಡ್ ಯಾವ ರೀತಿ ಮಾಡಬೇಕು, ಅದರಲ್ಲಿ ಬಂದು ಅವರು is an M B A graduate, ಅವ್ರು ಯಾವ ರೀತಿ ಅದನ್ನು ಬಂದು ತಗೊಂಡು ಹೋಗ್ಬೇಕು ಅನ್ನೋದು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಬಂದು ಹೋಗ್ತಾ ಇದ್ದಾರೆ. ಇವಾಗ ಅವರು ಒಂದೊಂದು ಸಾರಿ ಹೇಳ್ಬೋದು, ಎಲ್ಲರೂ ಬಂದು ಒಟ್ಟಾಗಿ ಬನ್ರಿ ಅಂತ. That is been wrongly sent, wrong perception among the working class and as well as the K G F constituency. ಅದ್ರದ್ದು ಉದ್ದೇಶ ಏನಂತ ಹೇಳಿದ್ರೆ, ಇವರು ಬರ್ತಾರೆ ಮನೆ ಕೊಡಿ ಅಂತಾರೆ, ಇವರು ಬರ್ತಾರೆ ಮನೆ ಕೊಡಿ ಅಂತಾರೆ. ಹೌದು, ಏನದು ಅರ್ಥ ಅಂದ್ರೆ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಒಂದೊಂದನ್ನು ಕೇಳ್ತಾ ಇದ್ರಲ್ಲ, ಒಗ್ಗಟ್ಟಾಗಿ ಬಂದು ಒಂದೇ ಗುಂಪಾಗಿ ಬಂದು ಕೇಳ್ರಿ ಅನ್ನೋದೇ ಅದನ್ನ ಉದ್ದೇಶ ಹೊರತು ಬೇರೆ ಏನೋ ಬಂದು ಅಲ್ಲಿ ಕೆ ಜಿ ಎಫ್ ಅಲ್ಲಿ ಗುಂಪುಗಾರಿ ಇದೆ ಅಂತ ಬಂದು ಅವ್ರು ಮಾತಾಡೋದಿಲ್ಲ. ಸೊ ಇಂಥ ಒಂದು ವಿಷಯದಲ್ಲಿ ಇವಾಗ ಬಿ ಜಿ ಎಮ್ ಎಲ್ ಏರಿಯಾದಲ್ಲಿ ಇರ್ತಕ್ಕಂಥ ಮನೆಗಳಾಗಲಿ ಅಥವಾ ಕಾರ್ಮಿಕರ ಸೌಲಭ್ಯಗಳಾಗಲಿ ಅಥವಾ ಬಂದು ಈ ಉರ್ಗಂ ರೈಲ್ವೆ ಸ್ಟೇಷನ್ ಗೇಟ್ ಇದೆಯಲ್ಲ, ಸುಮಾರು ಎರಡು ಸಾವಿರದ ಹನ್ನೆರಡರಿಂದ ಹಂಗೆ ಪೆಂಡಿಂಗ್ ಇದೆ. ಒನ್ ಆಫ್ the ಇವಾಗ ಥ್ರೂಔಟ್ ಇಂಡಿಯಾ ಬಂದು ಯಾವುದೇ ಬಂದು ರೈಲ್ ಕ್ರಾಸಿಂಗ್ ಇರಬಾರ್ದು ಅನ್ನೋದು policy matter of the railway department. ಇದನ್ನು ಬಂದು ನಮ್ಮ ಕೆ ಜಿ ಎಫ್ಗೆ ಎಂಟ್ರಿ ಆಗ್ತಕ್ಕಂಥ ಒಂದು ಬಹಳ ದೊಡ್ಡ ಒಂದು ರೈಲ್ವೆ ಗೇಟ್ ಅಂತ ಹೇಳಿದ್ರೆ it is Urgam railway gate, entry of the city. ಅದನ್ನು ಬಂದು ಆರ್ ಒ ಬಿ ಮಾಡಬೇಕು ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಶ್ನೆ ಮಾಡಿ ಯಾವ ಕಾರಣಕ್ಕೋಸ್ಕರ ಬಂದು ಇದು ನಿಂತಿದೆ ಅನ್ನೋದು ಡೀಟೇಲ್ಸ್ ಎಲ್ಲ ಬಂದು ತಗೊಂಡಿದ್ದಾರೆ. ಅದನ್ನು ಡೀಟೇಲ್ಸ್ ತಗೊಂಡ ಮೇಲೆ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಬಂದು ಯಾವ ರೀತಿ ಬಂದು ಸ್ಟೇಟ್ ಗೌರ್ಮೆಂಟ್ ಬಂದು ಐವತ್ತೇಳು ಲಕ್ಷದ ಏಳ್ನೂರ ಎಪ್ಪತ್ತೊಂದು ರೂಪಾಯಿ ಸರ್ಕಾರ ಇದು ಹೈಕೋರ್ಟ್ ಅಲ್ಲಿ ಬಂದು ಕಟ್ಟಿದ್ದಾರೆ. ಆ ಕಟ್ಟಿದ ನಂತರ B G M L should have given the N O C to the railway department and to the P W D department, but ಅದನ್ನ ಕೊಟ್ಟಿಲ್ಲ. ಆ ಬಿ ಜಿ ಎಮ್ ಎಲ್ ಕೇಳಿದ್ರೆ ಇಲ್ಲ ಸರ್, ನಮ್ಮ ಹತ್ರ ದಾಖಲಾತಿನೇ ಇಲ್ಲ ಅಂತ. ಅಣ್ಣ ಅವರು ಇಮಿಡಿಯೇಟ್ಲಿ ಬಂದು ಅದನ್ನ ಪ್ರಯತ್ನ ಪಟ್ಟು ಅದು ಎಲ್ಲಿ ಇದೆ ಅದು ದಾಖಲಾತಿಗಳು ಬಂದು ಈ acquisition officer, assistant commissioner department of revenue ಅವ್ರ ಹತ್ರದಿಂದ ಬಂದು ಕೊಡಿಸಿ ಅದನ್ನ ನಾವು ಬಂದು ಎಂ ಪಿ ಕೊಟ್ಟಿದ್ದಾರೆ ಅಂತ ಹೇಳಿ department B G M L ಅಥಾರಿಟೀಸ್ಗೆ ಕೊಟ್ಟಿದ್ದೀವಿ. ಅದು ಕೂಡಲೇ ಬಂದು ಅವ್ರಿಗೆ ಬಂದು ಹಸ್ತಾಂತರ ಮಾಡಿದ್ರೆ ಆ ರೈಲ್ವೆ ಓವರ್ ಬ್ರಿಡ್ಜ್ ಬಂದು ನಮ್ಮ ಅಣ್ಣ ಅವ್ರ ನೇತೃತ್ವದಲ್ಲಿ ನಡೆಯುತ್ತೆ. ಅವ್ರು ರೈಲ್ವೆ ಮಿನಿಸ್ಟರ್ನ ಕರೆಸ್ತಾರೆ, ಅದನ್ನು ಕೂಡ ಉದ್ಘಾಟನೆ ಮಾಡ್ತಾರೆ. ಇದು ಮಾತ್ರ ಅಲ್ಲ, ಅನೇಕ ಕಾರ್ಯಕ್ರಮಗಳು ಈಗ ಕೆ ಜಿ ಎಫ್ನಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಬಂದು ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಇಂದ ಬಂದು ಅವ್ರು ಕೇಳ್ತಾ ಇದ್ದಾರೆ. When you are interested in getting the global industries in K G F, K G F city ಯಾವ ರೀತಿ ಇರಬೇಕು, ಯಾವ ರೀತಿ ಬಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರಬೇಕು, ಅಲ್ಲಿ ಆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗದೆ ಒಂದು ಮಲ್ಟಿನ್ಯಾಷನಲ್ ಕಂಪನಿ ಬಂದು ನಮ್ಮ ಊರಿಗೆ ಕರ್ಕೊಂಡು ಬರುವಾಗ ಏನು ಫೆಸಿಲಿಟೀಸ್ ಇಲ್ಲ ಅಂತ ಹೇಳಿದ್ರೆ ಯಾರು ಬರೋದಿಲ್ಲ. ಅದರಿಂದ is insisting upon even the M L A also and to the department of urban development. So ಅವ್ರು ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಮೂಲಭೂತ ಸೌಕರ್ಯಗಳು ಏನಿದೆಯೋ ಅದೆಲ್ಲ ಬಂದು ಸರಿಯಾಗಿ ಇವಾಗಿಂದ ಮಾಡಬೇಕು ಅಂತ ಒಂದು ಉದ್ದೇಶ ಇದ್ದಲ್ಲಿ ಅದೇ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ನೋಡ್ತಾ ಇರುವಾಗ K G F is lacking in the development of infrastructure facilities. ಎಲ್ಲ ಬಂದು ಬರೀ ಮೈನ್ ರೋಡಲ್ಲಿ ಮಾತ್ರ ರೈಟ್ ಲೈಟ್ಗಳು ಹಾಕಿದ್ದಾರೆ. ಇಂಟೀರಿಯರ್ ಸಿಟೀಸ್ನಲ್ಲಿ the integral part of the constituency city municipal administration ಎಷ್ಟೊಂದು ಕರಪ್ಟ್ ಆಕ್ಟಿವಿಟೀಸ್ ಅಲ್ಲಿ ನಡೆದಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಸೊ ಸುಮಾರು ಆರುನೂರ ಐವತ್ತು ಕೋಟಿ ಅಮೃತ್ ಯೋಜನೆಯಲ್ಲಿ ಬಂದಿದ್ದು ಏನಪ್ಪ, ಎಲ್ಲಿ ಹೋಗಿದೆ, ಏನು ನಡೀತಿದೆ ಅನ್ನೋದು ಕೂಡ ಅಲ್ಲಿ ಗೊತ್ತಿಲ್ಲ. So all these matters, they looted the public exchequer money, but no development has been taken up. But in this respect ನಮ್ಮ ಮಾ- ಮಾನ್ಯ member of the parliament Honorable Shri Mallesh Babu is very much sincere and honest in taking up these causes for the city's development. And ಸುಮ್ಮನೆ ಬಂದು ಈ ಊಹಾಪೋಹಗಳು ಕೊಡೋದು, ಆಮೇಲೆ ಬಂದು ಮೊನ್ನೆ ಕೂಡ ಬಂದು ಯಾರೋ ನಮ್ಮ ಟೀಮ್ ಎಲ್ಲ ಬಂದು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿ, is always for the people is always for the people and he will come to the doorsteps of the people. There is no problem. But uh, the thing is, they should not misguide an honorable member of the parliament who represent the entire seven to eight constituencies of this Kolar district. So ಅಂತ ಒಂದು ಆ, ಪರಿಸ್ಥಿತಿನಲ್ಲಿ ನಾವು ಎಂ ಪಿನ ಬಂದು ಯಾವ ರೀತಿ ಒಂದು ವರ್ಷದಲ್ಲೇ ಬಂದು ಇಷ್ಟೊಂದು ಕೆಲಸಗಳನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಮುಂದಕ್ಕೂ ಇರತಕ್ಕಂಥ ಇನ್ನು ನಾಲ್ಕು ವರ್ಷದಲ್ಲಿ ಅವರು ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಂದು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದರಿಂದ ಬಂದು ಆದಷ್ಟು ಬೇಗನೆ ಎಲ್ಲ ಕೆಲಸಗಳು ಬಂದು ಅವ್ರು ಮಾಡಿಕೊಡ್ತಾರೆ ಅಂತ ಒಂದು ಭರವಸೆ ಬಂದು ಜಾತ್ಯತೀತ ಜನತಾದಳದ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆಲ್ಲ ಇದೆ. ಅದೇ ರೀತಿ ಜ- ಸಾರ್ವಜನಿಕರಿಗೂ ಇದೆ. ಅದೇ ರೀತಿ ತಮ್ಮಂಥ ಮಾಧ್ಯಮ ಮಿತ್ರರಿಗೂ ಅದು ಗೊತ್ತಿದೆ ಅಂತ ಹೇಳಿ ನಮ್ಮ ಇವತ್ತಿನ ದಿವಸ ಅವರಿಗೆ ಹುಟ್ಟುಹಬ್ಬ ಆಚರಣೆ ಬಂದು ಮಾಡಬೇಕು. ಎಲ್ಲರೂ ಬಂದು ಅವ್ರಿಗೋಸ್ಕರ ಬಂದು ಇಲ್ಲಿ ಬಂದು ಅವ್ರನ್ನ ವಿಶ್ ಮಾಡಬೇಕಂತ ಒಂದು ಇಂಟ್ರೆಸ್ಟಿಂದ ಬಂದಿದ್ದೀರಾ. ಅವರೆಲ್ಲರಿಗೂ ಬಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.